ಸ್ನೇಹಿತರೆ, ನಾನು ಹೇಳದ್ನಲ್ಲ ಕಣನೂರು ಪಾಳ್ಯ ಅಂತ, ಅಲ್ಲಿಗೆ ಬಂದಿದ್ದೆ. ಇಲ್ಲಿ ಒಬ್ಬ ರೈತ ಮಿತ್ರ ಆ, ರೈತ ಮಿತ್ರ ಇಲ್ಲಿ ಸ್ವಲ್ಪ ವರ್ಕ್ ಮಾಡ್ತಾಯಿದ್ರು, ಕೆಲಸ ಮಾಡ್ತಾಯಿದ್ರು ಟ್ರ್ಯಾಕ್ಟ್ರಲ್ಲಿ. ನನಗೆ ಆಸಕ್ತಿಯಿಂದ ನಾನು ಏನು ಮಾಡ್ತಿದ್ದೀರಾ ಏನು ಅಂತ ಅವ್ರ ಜೊತೆ ಮಾತಾಡ್ತಾ ಕೇಳಿದೆ. ಏನು ಮಾಡ್ತಿದ್ದೀರಾ ಅಂದರೆ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ರು, ಈ ಮಧ್ಯದಲ್ಲಿ, ಈ ಜಾಗದ ಮಧ್ಯದಲ್ಲಿ ತೊಗರಿ ಬೆಳೆ ಮಾಡ್ತಾರಂತೆ. ಸೊ ಆಗ ಮಾತಾಡ್ತಾ ಇದ್ದರೆ ಅದನ್ನೇ ಹೇಳೋದು ನೋಡಿ ಅವರು. ಆ ಕೆಲಸ ಮಾಡ್ತಾ ಇದ್ದವರು ನನಗೆ ಇಲ್ಲಿ ಚೇಪೆ ಗಿಡಗಳಿತ್ತು ತಗೋ ಅಂತ ಹೇಳಿದ್ರು. ಬಟ್ ನಾನು ಸ್ವಲ್ಪ ಹೇಳಿದ್ನಲ್ಲ, ಫಿಯರ್ ಇತ್ತು. ಸೊ ಬಟ್ ಅವರು ನನಗೆ ಅವರೇ ಪಾಪ ಕಷ್ಟಪಟ್ಟು ನನಗೆ ಚೇಪೆಕಾಯಿ ಕೊಟ್ಟರು. ಬ್ರದರ್, ನಿಮ್ಮ ಹೆಸರು ಕೇಳ್ಬೋದಾ? ಸುಹಾಸ್ ಅಂತ, ವಿಶ್ವಾಸ್ ಅಂತ. ನೋಡಿ, ಕಣನೂರು ಮಿತ್ರ ಇವರು. ನನಗೆ ಭಾಳ ಆ, ಸುಂದರವಾಗಿರೋ ಎರಡು ಚೇಪೆಕಾಯಿ ಗಿಫ್ಟಾಗಿ ಕೊಟ್ಟಿದ್ದಾರೆ ಉಡುಗೊರೆಯಾಗಿ. ಆ, ಹಾಗೆ ಸ್ವಲ್ಪ ವಿಷಯಗಳು ಹೇಳಿದ್ರು ನೋಡಿ. ಈಗಿದ್ರೆ ನಮ್ಗೆ ಹೋಗೋದಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತೀವಿ. ಅವ್ರಿಗೆ ಅಭ್ಯಾಸ ಇರೋದ್ರಿಂದ ನನಗೆ ತೊಗೊಳಕ್ಕೆ ಹೇಳಿದ್ರು, but I can't go there. But ಅವರೇ ತಂದು ಕೊಟ್ಟರು. Thank you brother, ನಂಗೆ ಭಾಳಷ್ಟು ಮಾಹಿತಿ ಕೊಟ್ರಿ. ನನಗೂ ಸ್ವಲ್ಪ ಆಸಕ್ತಿ ತಿಳ್ಕೊಂಡೆ ನಿಮ್ಮಿಂದ ನಾನು. Thanks ಅಪ್ಪ. ಹಾಂ, thank you, ಬರ್ತೀನಿ. ನೋಡಿ, ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವರು ಟ್ರ್ಯಾಕ್ಟ್ರಲ್ಲಿ. ಎಷ್ಟು ಸುಂದರವಾದ ಜೀವನ ರೀ ಇವ್ರದ್ದೆಲ್ಲ, ಅನುಭವಿಸೋದಕ್ಕೆ ಗೊತ್ತಿರಬೇಕಷ್ಟೆ. Thank you brother. ಇಂಥ ಹಲವಾರು ವಿಷಯಗಳನ್ನು ನೀವು ಈ ನನ್ನ ಇನ್ಸ್ಟಾ ಪೇಜ್ನಲ್ಲಿ ನೋಡ್ತಿರ್ತೀರ. ನಾನು ಹೇಳದ್ನಲ್ಲ, ಪ್ರಕೃತಿ ಸೌಂದರ್ಯನೇ ಅಂಥದ್ದು. ಅದಕ್ಕಿನ್ನ ವಿಶೇಷವಾದದ್ದು ಈ ರೈತ ಮಿತ್ರ ಕೊಟ್ಟ ಎರಡು ಚೇಪೆಕಾಯಿ. ಅಮ್- ಇಷ್ಟ I S T A ಇಷ್ಟ ಇಷ್ಟ at the rate four five four three. ಇಷ್ಟ ಅಟ್ the rate ಜಿಮೇಲಿಗೆ ಬರುತ್ತಲ್ಲ, at the rate four five four three. ಒಂದ್ಸಲ ಹಾಯ್ ಮಾಡ್ಬಿಡಿ. ಬಾಯ್ ಬಾಯ್.